ಮೊಲದ ಜಾಣತನ. ಕಾಡಿನ ಸಿಂಹ ನನಗೆ ಬಾಲಸಿನ ಎಂದು ಕೂಗಿ ಹೇಳಿತು. ಎಲ್ಲರಿಗೂ ತೊಂದರೆ ಕೊಡಲು ಶುರು ಮಾಡಿತು. ಮೊಲವು
ಹ್ಮ್.
ಅಂದಕ್ಕೆ ಅದಕ್ಕೆ ಪಾಠ ಕಲಿಸಲು ಬಯಸಿತು.
ಏ ಅದಕ್ಕೆ. ಹ್ಮ್. ಬಯಸಿ ಹಾಂ.
ಸಿಂಹದ ಬಳಿಗೆ ಬಂದಿತು.
ಹ್ಮ್. ನಿನಗಿಂತ.
ನಿನಗಿಂತ
ಹ್ಮ್.
ಬಲಶಾಲಿಯ ಬಲಶಾಲಿಯ ತೋರಿಯುವನು ಬಾ
ಬಲಶಾಲಿಯ. ಎಂದಿತು.
ಎಂದಿತು. ಬಾಮಿಯ ಬಳಿಗೆ
ಹ್ಮ್. ಹ್ಮ್.
ಕರೆದು
ಹ್ಮ್.
ಇಣುಕೆ ಇಣುಕು ಎಂದಿತು.
ಇಣುಕು. ಹ್ಮ್.
ಛತ್ರಪತಿ ಶಿವಾಜಿ ಭಾರತದ ಇತಿಹಾಸದಲ್ಲೇ ಅತ್ಯಂತ ಪ್ರಸಿದ್ಧವಾದ ಮರಾಠ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ವೀರ ಶಿವಾಜಿಯನ್ನು ಪ್ರ ಛತ್ರಪತಿ ಶಿವಾಜಿ ಎಂದೇ ಕರೆ ಕರೆದಿದ್ದಾರೆ. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿಯೇ ಸಾಮ್ರಾಜ್ಯವನ್ನು ಕಟ್ಟುವ ವಿಶೇಷ ಆಸ್ ಆಸೆಯನ್ನು ಹೊಂದಿ ಹೊಂದಿ ಸೇನೆಯನ್ನು ಸಿದ್ಧಪಡಿಸಿದ ಶಿವಾಜಿಯು ಸಾಧಾರಣವನ್ನೇ ಸಾಧಾರಣನ್ನೇ ಬಳಸೆ ಬಳಸಿ ಸೇನೆಯನ್ನು ನಿರ್ಮಾಣ ಮಾಡಿದ್ದನು ಮಾಡಿದನು. ತನ್ನ ಕಾರ್ಯ ಮತ್ತು ಸಾಧನೆಗಳಿಂದ ಶಿವಾಜಿ ಮಹಾರಾಜ್ ಮಹಾರಾಜ ಭಕ್ತ ಭಕ್ತ ಶಿವಾಜಿ ಏನು ಯವನು ವಿದ್ರೋಹಿ ವಿದ್ರ ವಿದ್ರೋಹಿ ರಾಷ್ಟ್ರ ಪ್ರೇಮಿ ಎಂದು ಕರೆಸಿಕೊಂಡು ಶಿವಾಜಿಯು ಸಾಮಾನ್ಯ ಭಾರತೀಯನಾಗಿ ಜನ್ಮ ತಾಳಿದವನು.
ಶಿವಾಜಿಯು ಹ್ಮ್. ವಿದ್ರೋಹಿ.
ತಾಯಿ ಜೀಜಾಬಾಯಿ ಅವ ಅಮರ ಉಪದೇಶ, ಉತ್ಸಾಹಪೂರ್ಣ ಜೀವನ ಶಿವಾಜಿಯ ಸಾಹಸಗಳಿಗೆ ಕಾರಣವಾದದ್ದು. ಹಿಂದೂ ಸಾಮ್ರಾಜ್ಯವನ್ನು ಕಟ್ಟಿ ಪ್ರತಿಯೊಬ್ಬರನ್ನು ದೇಶಭಕ್ತರನ್ನಾಗಿ ತ್ಯಾಗ ಜೀವಿಗಳನ್ನು ನಿರ್ಮಿಸಿದ ವೀರ ಜಿ ಶಿವಾಜಿ ಬದುಕು ಯಾವ ಶಿವಾಜಿಯ ಬದುಕು ಯಾವುದೇ ರಾಜ ಮಹಾರಾಜರಿಗಿಂತ ಭಿನ್ನವಾದದ್ದು.
ಶಿವಾಜಿಯ.
ಅಭಿಮಾನಿ, ದೇಶಾಭಿಮಾನಿ, ಭಕ್ತ, ಸಂತ, ಗುರುಭಕ್ತಿ, ಸಾಹಸಿ, ಪ್ರ ಪರಾಕ್ರಮಿ, ಕೆಚ್ಚೆದೆಯ ಕೆಚ್ಚೆದೆಯ ಹೋರಾಟಗಾರನಾಗಿ ಶಿವಾಜಿ ರೂಪುಗೊಂಡದ ಗೊಂಡಿದನು.
ಪರಾಕ್ರಮಿ. ಹೆಚ್ಚಿದೆಯ.
ದಿಲ್ಲಿಯ ಮೊಘಲರು ವಿಜಾಪು ಬಿಜಾಪು ವಿಜಾಪುರ ವಿಜಾಪುರ ಸುಲ್ತಾನರು, ಮೈಸೂರಿನ ಹೈದರ, ಟಿಪ್ಪು ಸುಲ್ತಾನ, ದಕ್ಷಿಣ ಭಾರತದ ಅನೇಕ ರಾಜರು ಇವರೊಂದಿಗೆಲ್ಲ ಶಿವಾಜಿ ಯುದ್ಧ ಮಾಡಿದನು.
ಐದು.
ಶಿವಾಜಿಯ ಮನದಲ್ಲಿ ಮೊಘಲರ ಮತ್ತು ಸುಲ್ತಾನರ ಶಾಸನವನ್ನು ಬದಿಗೊತ್ತಿ ವೀರ ಹಿಂದೂ ಸಾಮ್ರಾಜ್ಯವನ್ನು ಸ್ಥಾಪಿಸುವ ಹಂಬಲವಿತ್ತು. ಶಿವಾಜಿಯು ತನ್ನ ಆಡಳಿತವನ್ನು ಆರಂಭಿಸಿದ ಕೂಡಲೇ ದೇಶದಲ್ಲಿ ಹಿಂದೂ ಮುಸ್ಲಿಂ ಜನಾಂಗಗಳ ದ್ವಂದ್ವ ಯುದ್ಧ ಆರಂಭಗೊಂಡಿತು.
ಜನಾಂಗಗಳು.
ಶಿವಾಜಿಯ ಜೀವನದಲ್ಲಿ ಧರ್ಮನಾಶ, ಧರ್ಮೋದ್ಧಾರಗಳ ಸಂಘರ್ಷವೇ ಎದ್ದು ಕಾಣುವುದು. ರಾಜನಾದವನು ಧರ್ಮ ರಕ್ಷಕನಾಗಿರುವುದು ಶ್ರೇಷ್ಠವೆಂದು ಶಿವಾಜಿಯ ಜೀವನದಿಂದ ನಾವು ತಿಳಿ ತಿಳಿಯಬಹುದು.
ಎದ್ದು ಓಡಿದ ಮೊಲ. ಭೀಮಣ್ಣ: ಕುಬೇರ, ನಿಧಾನಕ್ಕೆ ಹತ್ತು ಮಗನ, ಕಾಲು ಜಾರಿದರೆ ಕೊಳ್ಳಕ್ಕ ಬೀಳತಿ. ಕುಬೇರ: ಇಲ್ಲ ಹತ್ತಪ್ಪ, ನಾನು ಬೀಳಂಗಿಲ್ಲ. ಹತ್ತು ಹತ್ತು ಐಶ, ಕಾಲು ಜಾರಿದರೆ ಕೈಲಾಸ ಎನ್ನುತ್ತ ಬೇಗ ಬೇಗ ಹತ್ತುವನು. ಭೀಮಣ್ಣ: ಶಭಾಷ್ ಮಗನ, ನಿನ್ನಂತ ಮಗ ಇದ್ದರೆ ತಪ್ಪದ ಗುಡ್ಡ ಏನು ಹಿಮಾಲಯ ಪರ್ವತ ಏರಬಹುದು. ಕುಬೇರ: ಅಪ್ಪ ಅಪ್ಪ ನೋಡಲ್ಲಿ ಮೊಲ ಏನು ಚಂದ ಐತಿ. ಭೀಮಣ್ಣ: ಎಲ್ಲಿ ಐತಿ? ಕುಬೇರ: ಅಪ್ಪ ನೋಡಲ್ಲಿ. ಅಪ್ಪ ಏನು ಮಾಡತಿ ಅದಕ್ಕ, ಹೊಡಿಬೇಡ. ಭೀಮಣ್ಣ: ಏ ಸರಿಯಲ್ಲಿ ಸಿಕ್ಕ ಬ್ಯಾಟಿನ ಹಂಗ ಬಿಡಬಾರದು. ಹೊಲಕ್ಕೆ ಹೋಯಿತು ಕಲ್ಲು ಎಸೆಯುವನು.
ಆಗುವುದೆಲ್ಲ ಒಳ್ಳೆಯದಕ್ಕೆ. ಆ ದಿನ ಕತ್ತಿವರಸೆಯ ಅಭ್ಯಾಸದಲ್ಲಿ ತೊಡಗಿದ್ದ ಅಕ್ಬರನ ಕೈಗೆ ಗಾಯವಾಯಿತು. ರಕ್ತ ಸುರಿಯುತ್ತಿದ್ದ ಗಾಯಕ್ಕೆ ಚಿಕಿತ್ಸೆ ಮಾಡಿ ಪಟ್ಟಿ ಬಿಗಿಯಲಾಯಿತು. ಅದನ್ನು ಕಂಡ ಬೀರಬಲ್ ಆಗುವುದೆಲ್ಲ ಒಳ್ಳೆಯದಕ್ಕೆ ಜಹಾಪನಾ ಎಂದು ನಗುವ ಮುಖದಿಂದ ನುಡಿದನು. ಗಾಯದ ನೋವಿನಿಂದ ನರಳುತ್ತಾ ಸಮಾಧಾನದ ಮಾತುಗಳನ್ನು ನಿರೀಕ್ಷಿಸುತ್ತಿದ್ದ ಅಕ್ಬರ ರೊಚ್ಚಿಗೆದ್ದನು. ಏನೆಂದೆ? ನಾನು ಗಾಯಗೊಂಡು ರಕ್ತ ಕಳೆದುಕೊಂಡು ನೋವು ಅನುಭವಿಸುತ್ತಿರುವುದು ಒಳ್ಳೆಯದಕ್ಕೆ ಎಂದು ಹೇಳುತ್ತೀಯಾ? ನಿನ್ನ ಬುದ್ಧಿವಂತಿಕೆ ಅತಿಯಾಯಿತು ಎಂದು ಅಬ್ಬರಿಸಿ ಬೀರಬಲ್ಲನನ್ನು ಕಾರಾಗೃಹದಲ್ಲಿ ಇರಿಸಿದನು. ಗಾಯ ವಾಸಿಯಾಗುವ ಮೊದಲೇ ಅಕ್ಬರ ತನ್ನ ಕೆಲವು ಭಟರೊಂದಿಗೆ ಬೇಟೆಗೆ ಹೋದನು.
ಜಿಂಕೆಯೊಂದಿಗೆ ಬೆನ್ನಟ್ಟಿ ಧಾವಿಸಿದ ಅಕ್ಬರ ಒಂಟಿಯಾದಷ್ಟೇ ಅಲ್ಲ, ಕಾಡಿನಲ್ಲಿ ದಿಕ್ಕು ತಪ್ಪಿ ಘನವೂ ಅಪರಿಚಿತವೂ ಆದ ಅರಣ್ಯ ಭಾಗವೊಂದಕ್ಕೆ ಬಂದನು. ಅಲ್ಲಿ ವಿಶ್ರಮಿಸಿಕೊಳ್ಳುತ್ತಾ ಕುಳಿತ ಅಕ್ಬರ ಕಣ್ಣುಗಳನ್ನು ತೆರೆಯುತ್ತಲೇ ತನ್ನನ್ನು ಸುತ್ತುವರಿದಿದ್ದ ಆಟವಿಕರ ಸಮೂಹವನ್ನು ಕಂಡು ದಿಗ್ಭ್ರಮೆಗೆ ಒಳಗಾದನು. ಅವರ ರೂಪ, ರೋಷ, ಭಾಷೆ ಎಲ್ಲವೂ ಭಯಾನಕವಾಗಿತ್ತು. ಏಕಾಂಗಿಯಾಗಿ ಅವರೊಂದಿಗೆ ಹೋರಾಡಲಾಗದೆ ಅಕ್ಬರ ಅವರಿಂದ ಬಂಧಿಸಲ್ಪಟ್ಟನು. ಅವರು ಅಕ್ಬರನನ್ನು ತಮ್ಮ ವಾಸಸ್ಥಳಕ್ಕೆ ಎಳೆದುಕೊಂಡು ಹೋದರು. ಅಕ್ಬರನು ಯಾರು, ಏನು ಎಂಬುದು ಅವರಿಗೆ ತಿಳಿದಿರಲಿಲ್ಲ. ನಾಗರಿಕರ ಸಂಪರ್ಕವೇ ಅವರಿಗೆ ಇರಲಿಲ್ಲ. ಅವರಲ್ಲಿ ನರಬಲಿ ಕೊಡುವ ಪದ್ಧತಿ ಇತ್ತು. ಅದಕ್ಕಾಗಿಯೇ ಸೂಕ್ತ ವ್ಯಕ್ತಿಯೊಬ್ಬನನ್ನು ಹುಡುಕುತ್ತಾ ಕಾಡಿನಲ್ಲಿ ಅಲೆಯುತ್ತಿದ್ದ ಇವರಿಗೆ ಅಕ್ಬರ ಚಕ್ರವರ್ತಿ ಸಿಕ್ಕಿದನು. ಅವರು ತಮ್ಮ ಕುಲದೇವತೆಗೆ ಅಕ್ಬರನನ್ನು ಬಲಿ ಮಾಡಲು ನಿಶ್ಚಯಿಸಿದರು. ಅವನ ವಸ್ತ್ರಗಳನ್ನು ಕಳಚಿ ಸ್ನಾನ ಮಾಡಿಸಿ ವಿಚಿತ್ರ ವೇಷದೊಂದಿಗೆ ತೊಡಿಸಿ ವಧಾಸ್ಥಾನಕ್ಕೆ ಕರೆದೊಯ್ದರು. ಆಗ ಅವರಲ್ಲೊಬ್ಬನು ಅಕ್ಬರನ ಅಂಗೈ ಪಟ್ಟಿ ಬಿಚ್ಚಿ ನೋಡಿದನು. ಗಾಯ ಇನ್ನೂ ಪೂರ್ತಿ ವಾಸಿಯಾಗಿರಲಿಲ್ಲ.
ಭಾರತ ರತ್ನ ಡಾಕ್ಟರ್ ಅಂಬೇಡ್ಕರ್. ಅಸಾಮಾನ್ಯ ವ್ಯಕ್ತಿ ಡಾಕ್ಟರ್ ಬಿ. ಆರ್. ಅಂಬೇಡ್ಕರ್. ಸ್ವತಂತ್ರ ಭಾರತದ ಸಂವಿಧಾನವನ್ನು ಸೃಷ್ಟಿಸಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರವರು ಆಧುನಿಕ ಮನು ಎಂದೇ ಪ್ರಸಿದ್ಧರಾದರು. ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ಇವರು ತಮ್ಮಲ್ಲಿರುವ ಸ್ವಾತಂತ್ರ್ಯ ಮನೋಭಾವನೆ ಹಾಗೂ ಧೈರ್ಯ, ಉತ್ಸಾಹ, ಕಾರ್ಯಶಕ್ತಿಯಿಂದಾಗಿ ಅಸಾಮಾನ್ಯರಾಗಿ ಬೆಳೆದಾಗಿದ್ದಾರೆ. ಮುಂತಾದ ಅನೇಕ ಸಾಮಾಜಿಕ ಪೀಡುಗಳಿಂದಲೇ ತತ್ತರಿಸಿದ್ದರು. ಸಮಾಜದಿಂದಲೇ ತಮ್ಮ ಶ್ರೇಷ್ಠ ವ್ಯಕ್ತಿತ್ವ ರೂಪಿಸಿಕೊಂಡವರು.
ಬಾಲ್ಯ ಮತ್ತು ಕೌಟುಂಬಿಕ ಪರಿಸರ. ಮಹಾರಾಷ್ಟ್ರ ಮಹಾರಾಷ್ಟ್ರ ರಾಜ್ಯದಲ್ಲಿ ತರಾರಿಸಿ ಜಿಲ್ಲೆಯ ಖೇಡ ತಾಲೂಕಿನಲ್ಲಿರುವ ಅಂಬಾವಾಡಿ ಅಂಬಾವಾಡಿ ಗ್ರಾಮದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅಂಬೇಡ್ಕರರು ಒಂದು ಸಾವಿರದ ಎಂಟುನೂರ ಒಂಬೈನೂರ ಒಂದರಂದು ಏಪ್ರಿಲ್ ಹದಿನಾಲ್ಕರಂದು ಮಹಾರಾಜ ಜಂಗಾ ಜಂಗಾದಲ್ಲಿ ಜನಿಸಿದರು. ಸಮಾಜದಲ್ಲಿ ಜಾತಿಗಳನ್ನು ಮಹಾರಾಜ ಜಾತಿಗೆ ಸೇರಿದ ಜನರು ಚುರುಕು ಬುದ್ಧಿಯವರು, ಹೋರಾಟಗಾರರು, ಹೊಂದಿಕೊಂಡು ಹೋಗುವ ಸ್ವಭಾವದವರು ಆಗಿದ್ದರು. ಭೀಮರಾವ್ ಅಂಬೇಡ್ಕರರ ಅಜ್ಜ ಮಾಲೋಜಿ ಗೌರವಿಸ್ ಗೌರವಿಸುತ್ತಾರೆ ಸೈನಿಕರು ಆಗಿದ್ದರು. ಅವರ ಮನೆಗೆ ರಾಜ್ ರಾಮಜಿ ಸಂಕಲ್ಪ ಮಾಲೋಜಿ ಮಾಲೋಜಿಯವರ ಮಗ ಮಗನ ಮಗಳ ಹೆಸರು ಮೀರಾ ಎಂದಿತ್ತು. ಸಂಕಲ್ಪನಾ ಎಂಬುದು ಅಂಬೇಡ್ಕರರ ಮನೆತನದ ಹೆಸರು. ಈ ಪರಿವಾರದವರು ದಯಾಪರರ, ಭಕ್ತ ಭಕ್ತರು ಮತ್ತು ನೈತಿಕತೆಯಿಂದ ಶ್ರೇಷ್ಠರೂ ಆಗಿದ್ದರು. ಸಂತ ಕಬೀರರ ಅನು ಅನುಯಾಯಿಗಳಾಗಿ ಶ್ರೀ ರಾಮ ಮತ್ತು ಶ್ರೀಕೃಷ್ಣರ ಭಕ್ತಿಯನ್ನು ರೂಢಿಸಿಕೊಂಡಿದ್ದರು. ಜಾತಿಗಳ ಬಗ್ಗೆ ಸಂಕುಚಿತ ಭಾವನೆ ಇಲ್ಲ. ಹರನ ಭಜಿಸುವವರೆಲ್ಲ ಹರಭಕ್ತರು ಎಂದು ತಿಳಿದಿದ್ದರು. ಪ್ರತಿದಿನವೂ ಭಕ್ತಿ ಭಕ್ತಿಗೀತೆಯನ್ನು, ಭಜನೆಗಳನ್ನು ಕೂಡ ಹಾಡುತ್ತಿದ್ದರು. ಹೀಗೆ ಭೀಮರಾವ್ ಅಂಬೇಡ್ಕರರ ಮನೆತನದಲ್ಲಿ ಉತ್ತಮ ಸಂಸ್ಕಾರಗಳು ಪರಂಪರಾಗಿ ಪರಂಪರಾಗತವಾಗಿ ಬಂದಿದ್ದವು.
ಪಂಚತಂತ್ರ ಕಥೆಗಳು. ಕಥೆ ಮೂರು: ನರಿ ಮತ್ತು ನಗಾರಿಯ ಕಥೆ. ಒಂದು ಅಡವಿಯಲ್ಲಿ ಗೋಮಾ ಎಂಬ ನರಿ ಇತ್ತು. ಹಸಿವಿನಿಂದ ಬಳಲಿದ ಆ ನರಿ ಒಂದು ರಣಭೂಮಿಗೆ ಬಂದು ಮುಟ್ಟಿತು. ಇನ್ನು ಸ್ವಲ್ಪ ದೂರವಿರುವಾಗಲೇ ಅದಕ್ಕೆ ಒಂದು ಭಯಂಕರ ಧ್ವನಿ ಕೇಳಿಸಿತು. ಆದರೆ ಅದಕ್ಕೆ ಬಹಳ ಹಸಿವಾಗಿತ್ತು. ಆದುದರಿಂದ ಮೊದಲೇ ಶಬ್ದಕ್ಕೆ ಹೆದರುವುದು ಬೇಡ, ಹೋಗಿ ನೋಡುವೆ ಎಂದು ರಣದ ಕಡೆಗೆ ನಡೆಯಿತು. ಅಲ್ಲಿಗೆ ಬಂದು ನೋಡಿದಾಗ ಒಂದು ನಗಾರಿಯು ಕಾಣಿಸಿತು. ಗಾಳಿ ಬೀಸಿದಾಗ ಗಿಡದ ಟೊಂಗೆಯು ಅದಕ್ಕೆ ಬಡಿದು ಒಂದು ತರಹದ ನಾದವು ಅದರಿಂದ ಬರುತ್ತಿತ್ತು. ಸ್ವಲ್ಪ ಸಮಯ ಕಳೆದಾಗ ಮತ್ತೊಮ್ಮೆ ಗಾಳಿ ಬೀಸಿದಾಗ ಮತ್ತೆ ಅದೇ ತರಹದ ಶಬ್ದವಾಯಿತು. ಆಗ ನರಿಗೆ ನಿಜವಾದ ಕಾರಣ ತಿಳಿಯಿತು. ನಂತರ ಭಯ ನೀಗಿ ರಣಭೂಮಿಯಲ್ಲಿ ಬೇಕಾದಷ್ಟು ರಕ್ತ ಮಾಂಸಗಳನ್ನು ತಿನ್ನುತ್ತಾ ಬಹುಕಾಲ ಅಲ್ಲೇ ಉಳಿಯಿತು. ದಮನಕನು ಪಿಂಗಳಕನಿಗೆ ಈ ಕಥೆಯನ್ನು ಹೇಳಿ, ಕೇವಲ ಧ್ವನಿಯಿಂದ ಹೆದರುವುದು ಬೇಡ. ನಾನು ಈ ಧ್ವನಿಯ ನಿಜಸ್ಥಿತಿಯನ್ನು ತಿಳಿದು ಬರುತ್ತೇನೆ. ನೀವು ನಿಶ್ಚಿಂತರಾಗಿರಿ ಎಂದಾಗ, ನಿನಗೆ ಅಷ್ಟು ಧೈರ್ಯವಿದೆ. ನಿನಗೇನಾದರೂ ಆದರೆ ರಾಜನಾದ ನನಗೆ ಸೇವಕರನ್ನು ತೊಂದರೆಗೀಡಾಗಿಸುವುದು ಯೋಗ್ಯವಲ್ಲ ಎಂದು ಪಿಂಗಳಕ ಅನುಮಾನವನ್ನು ತಿಳಿಸಿದ. ಆಗ ದಮನಕ, ನಿಜವಾದ ಸೇವಕನು ಭಯ ಪಡುವುದಿಲ್ಲ. ಸ್ವಾಮಿ ಕಾರ್ಯವನ್ನು ತನ್ನ ಕಾರ್ಯವೆಂದು ತಿಳಿದು ಮುಂದೆ ಸಾಗುವನು. ಅಂತಹ ಸೇವಕರನ್ನು ರಾಜನು ಮನ್ನಿಸುವುದು ಎಲ್ಲ ಕಡೆಗೂ ಇರುವ ನಿಯಮ. ಆದುದರಿಂದ ನನಗೆ ಅಪ್ಪಣೆ ಕೊಡಿರಿ ಎಂದು ರಾಜನ ಆಜ್ಞೆ ಪಡೆದು ಹೊರಟಿತು. ಸಂಜೀವಕ ಎಷ್ಟು ಬೇಕೋ ಅಷ್ಟನ್ನು ತಿಂದು ಗುಟುರು ಹಾಕುತ್ತಾ ಮಣ್ಣನ್ನು ಎರಚುತ್ತಾ ಇತ್ತು. ಅದಕ್ಕೀಗ ಧೈರ್ಯ ಬರತೊಡಗಿತು. ಪಿಂಗಳಕನು ದಮನಕನಿಗೆ ಎಲ್ಲವನ್ನೂ ತಿಳಿಸಿದನು. ಇದು ಸರಿಯಾಗದಿದ್ದರೆ ಆ ವೈರಿಯನ್ನು ಕರೆ ತಂದು ನನ್ನನ್ನೇ ಕೊಲ್ಲಿಸಬಹುದು. ಆದುದರಿಂದ ದೂರದಿಂದಲೇ ನೋಡುತ್ತಿರುತ್ತೇನೆ. ದಮನಕನ ಕಾರ್ಯವನ್ನು ಗಮನಿಸುತ್ತಿರುತ್ತೇನೆ ಎಂದು ದಮನಕ ಬರುವುದನ್ನೇ ಕಾಯುತ್ತ ನಿಂತು. ಅಷ್ಟರಲ್ಲಿ ಸಂಜೀವಕನಿದ್ದಲ್ಲಿಗೆ ದಮನಕನು ಬಂದಿತು. ಸಂಜೀವಕನ ಗುಟುರು ಧ್ವನಿಯನ್ನು ಗುರುತಿಸಿದ ನರಿ ದಮನಕನೆಲ್ಲ ವಿಷಯವನ್ನು ತಿಳಿದು ಹರ್ಷ ಹರ್ಷಗೊಂಡಿತು. ಸಂಧಿ, ವಿಗ್ರಹ ಮುಂತಾದ ಉಪಾಯಗಳಿಂದ ಪಿಂಗಳಕನನ್ನು ನನ್ನ ವಶದಲ್ಲಿರಿಸಿ ಕೊಳ್ಳುವೆನು. ರೋಗಿಯಲ್ಲದವ ವೈದ್ಯನನ್ನು ಬಯಸದಂತೆ ರಾಜನು ದುಃಖದಲ್ಲಿದ್ದಾಗ ಮಾತ್ರ ಮಂತ್ರಿ ಸೇವಕರನ್ನು ಬಯಸುವನು. ಆದುದರಿಂದ ರಾಜನನ್ನು ನನ್ನ ವಶಕ್ಕೆ ತೆಗೆದುಕೊಳ್ಳುವೆ ಎಂದು ಆಲೋಚಿಸುತ್ತಾ ಪಿಂಗಳಕನಲ್ಲಿಗೆ ಬಂದಿತು.